ಅಂತ.
ನೋ, ಪಾನ್ ಪರಾಗ್ ತಿಂದು ಉಗ್ದಿದ್ದವನು
ಇನ್ನೂ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ. ಹಾ,
ಏನಾದ್ರೂ ಇರ್ಲಿ ರೀ,
NCR ಆಗಿತ್ತು ಮೊದಲು,
ಒಂದ್ ನಿಮಿಷ, ಒಂದ್ ನಿಮಿಷ.
ಪಾನ್ ಪರಾಕ್ ತಿಂದು ಉಗ್ದಿರ್ಲಿ, ಇನ್ನೊಂದ್ ಮಾಡಿರ್ಲಿ
ಅಲ್ಲ ಸರ್, ಅಲ್ಲ,
ಅಲ್ಲಿಂದ ಗಲಾಟೆ ಶುರುವಾಗಿದ್ದು.
ರೇ, ನೀವೆಲ್ಲದಕ್ಕೂ ಇಂಟರ್ಫಿಯರ್ ಮಾಡ್ರೆ ನಾನು ಏನ್
ಒಂದ್ ನಿಮಿಷ ತಡ್ರಿ.
ಆಮೇಲೆ NCR
ಮಾತಾಡಕ್ ಹೋಗಲ್ಲ.
ನೀವು ಆಮೇಲೆ ನಿಮ್ಗೆ
ಆಗಿತ್ತು,
ಏ ನೀವು ಸುಮ್ಮನೆ ಇರ್ರಿ,
ಅವಕಾಶ ಕೊಡ್ತೀನಿ
ಆಮೇಲೆ ಬಜರಂಗ್
ಇರ್ರಿ,
ರಜಾಕ್ ಅವ್ರೆ.
ದಳದವ್ರು ಬಂದು FIR ಆಗಿದ್ದು.
ಒಂದ್ ನಿಮಿಷ
ನಿಮ್ಗೇನ್ ನೀವು ನಿಮ್ಗೆ ಅವಕಾಶ ಕೊಟ್ಟಾಗ ನೀವು ಮಾತಾಡಿ.
ಪ್ಲೀಸ್ ಪ್ಲೀಸ್, ಸತ್ಯ ಅದು.
ಒಂದ್ ನಿಮಿಷ. ಸರಿ ಸರ್, ಈಗ ಇದು ಈಗ ಈಗ ಅವ್ರು ಹಸಿರು ಶಾಲ್ ಹಾಕೊಂಡವ್ರೆ, ಅವ್ರದ್ದೇನ್ ಸರ್ ಮತ್ತೆ
ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್. 3 ಜನರ ಬಂಧನ ಆಗಿದೆ, ಅವ್ನ್ಗೆ ಹೊಡೆದಿದ್ದಾರೆ. ಯಾರ್ದು?
ಹೊಡೆದಿಲ್ಲ.
ಇವ್ರದು ಹಸಿರು ಅಲ್ಲ.
ಅವ್ರದ್ದು ಪೊಲಿಟಿಕಲ್ ಪಾರ್ಟಿದದು
ಎಲ್ಲಾ ನಮ್ಮ ದೇಶದಲ್ಲಿ ಎಲ್ಲಾ ಕಲರ್ಗೂ ಒಂದ್ ಧರ್ಮ ಇದೆ
ನಮ್ಮ ಚಿಹ್ನೆ ಇದೆ ಮೇಡಮ್.
ಮೇಡಮ್. ಹಂಗಲ್ಲ ಮೇಡಮ್, ಒಂದ್ ನಿಮಿಷ.
ಸರ್, ಅದಕ್ಕೆ ಹೇಳ್ದೆ. ಸೊ ಕಲರ್ ಇವಾಗ ನಾಳೆ ನಾನು ಕೇಸರಿ ಹಾಕೊಂಡ್ಬಿಟ್ರೆ, ಇಲ್ಲ ಇಲ್ಲ ಇಲ್ಲ, ನೀವ್ ಹೇಳಿದ್ರಲ್ಲ ಕೇಸರಿ ಹಾಕೊಂಡಿದ್ರು ಅಂತ, ಕೂಲಿ
ಅಲ್ಲ, ನೀವು ನನ್ನ ಯಾಕೆ ಹಾದಿ ತಪ್ಪಿಸ್ತಿದ್ದೀರಾ? ನನ್ನ ಭಾವನೆ ಹೇಳಲಿಕ್ಕೆ ನಮ್ಗೆ ಅವಕಾಶ ಕೊಡ್ರಿ. ಹಾಕೊಂಡಿದ್ದಕ್ಕೆ ಅವನ ಮೇಲೆ ಹಲ್ಲೆ ಆಗಿದೆ, ಅವ್ರ ಓನರ್ ಮೇಲೂ ಹಲ್ಲೆ ಆಗಿದೆ
ನೋ ನೋ ನೋ, ಅದು ಕೇಸರಿ ಶಾಲು ಅಲ್ಲ, ಟವಲ್ ಅದು,
ಏನಂತ? ಒಂದ್ ನಿಮಿಷ ತಡ್ರಿ ಸರ್.
ರೀ.
ಹಾ
ಟವಲ್ ಅದು.
ನಿಮ್ಗೆ
ತಡಿ, ಒಂದ್
ಮೇಡಮ್ ಮೇಡಮ್
ಟವಲು ಮಕ ಒರೆಸ್ಕೊಳೋ
ನಿಮಿಷ,
ಮೇಡಮ್, ಒಂದು ನಿಮಿಷ
ಟಿಶ್ಯೂ ಪೇಪರು,
ಒಂದ್ ನಿಮಿಷ
ಅವನು ಕರ್ನಾಟಕದವನು ಅಲ್ಲ,
ನನಗದು
ತಡ್ರಿ, ನಾನ್ ಕೊಡ್ತೀನಿ ಉಮೇಶ್ ಅವರೇ, ಎಕ್ಸ್ಟೆಂಡ್ ಮಾಡಿದೀವಿ ಡಿಬೇಟ್ ನ, ಕೊಡ್ತೀನಿ.
ಓಕೆ ಓಕೆ
ಹಾ ಹೇಳಿ ಸರ್, ಕಂಟಿನ್ಯೂ ಮಾಡಿ.
ಈ ರೀತಿಯಾದಂತಹ
ನಿಮ್ಮ ಹತ್ರ FIR ಇದೆಯಾ? ಅದ್ರಲ್ಲಿ ಹಂಗೆ ಇದೆಯಾ?
ಅವನು ಛತ್ತೀಸ್ಗಢದವನು,
ಹಂಗಲ್ಲ
ಒಂದ್ ತಡ್ರಿ
ಕರ್ನಾಟಕದವನು ಅಲ್ಲ.
ರೀ, ಹಿಂದೂ ಕಣ್ರಿ, ಯಾರನ್ನಾಗ್ಲಿ
ರಜಾಕ್ ಅವ್ರೆ ಪ್ಲೀಸ್.
ರಜಾಕ್ ಯಾಕ್ರಿ ನೀವು?
ನೋಡಿ, ದಾದಿ ತಪ್ಪಿಸ್ಬಾರ್ದು. ಜಯಂತ್ ಅವರೇ, ತಾವು ಹೇಳ್ತಾ ಇರೋದು ನಂಬೋದಕ್ಕೆ, ಕೇಸರಿ ಶಾಲು ಹಾಕೊಂಡಿರೋದಕ್ಕೆ ಹೊಡೆದಿದ್ದಾರೆ ಅಂತ FIR ಅಲ್ಲಿ ಇದೆಯಾ?
ಮೇಡಮ್. ನೋಡಿ ಮೇಡಮ್, ಹೌದು ಏನಾದ್ರೂ ಇರ್ಬೋದು ಮೇಡಮ್,
ಅನ್ನೋ
ಕಂಪ್ಲೇಂಟ್ ಕೊಟ್ಟಿರೋದು ಹಂಗೆ ರೀ.
No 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 no,
ಕೇಸರಿ ಶಾಲ್ ಹಾಕಿರೋದಕ್ಕೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
I know that.
ಇದು ಮಾಡಿದ್ದಾರೆ ಅಂತೇಳಿ ಕಂಪ್ಲೇಂಟ್
ಒಂದ್ ನಿಮಿಷ
No.
ಕೊಟ್ಟಿರ್ತಕ್ಕಂಥದ್ದು.
ಹೇಳಿ, ನೀವ್ ಹೇಳಿ. ಅವ್ರದ್ದು ಪಾಯಿಂಟ್, ನೀವು ಬರ್ಬೇಡಿ, ಅವ್ರ ಪಾಯಿಂಟ್. ಹಾ ಹೇಳಿ ಸರ್, ಅವ್ರ ಪಾಯಿಂಟ್, ಅವ್ರ ಪಾಯಿಂಟ್
ಅಲ್ಲ, ಎಲ್ಲ ಅವ್ರ ವಿಷಯ ಗೊತ್ತಿಲ್ಲ, ನಾನು ಹೇಳ್ಬೇಕಲ್ಲ, ನನಗೆ ಗೊತ್ತಿದೆ ವಿಷಯ.
ಮಾತಾಡ್ಲಿ ಬಿಡಿ.
ವಿಷಯ ತಡ್ ಹೇಳಿ ಸರ್. ಹ್ಮ್ ಹ್ಮ್
ನಂದು ಪಾಯಿಂಟ್ ಇಷ್ಟೇನೆ. ಅವನ್ ಪಾನ್ ಪರಾಗ ಉಗ್ದಿದನೋ ಇನ್ನೊಂದು ಮಾಡಿದನೋ ಅದು ಬೇರೆ ಪ್ರಶ್ನೆ.
ಹ್ಮ್ ಹ್ಮ್
ನಿಮ್ಗದು ಅಸಭ್ಯ ವರ್ತನೆ ಅಂತ ಗೊತ್ತಾಗಿದ್ರೆ ಕಾನೂನಿದೆ ಈ ದೇಶದಲ್ಲಿ, ಕಾನೂನಿದೆ, ಶರಿಯಾ ಕಾನೂನು ನಡೀತಾ ಇಲ್ಲ ಈ ದೇಶದಲ್ಲಿ.
ಹ್ಮ್ ಹೌದು, ಕರೆಕ್ಟ್.
ಸಂವಿಧಾನ ಸಂವಿಧಾನ ಅಂತ ಮೈ ಪರ್ಚ್ಕೊಂಡು ಹೇಳೋರು ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು.
ಹ್ಮ್
ಹಲ್ಲೆ ಮಾಡಕ್ ನೀವ್ಯಾರು ಅನ್ನೋಂಥ ಪ್ರಶ್ನೆ ನಂದು.
ಕರೆಕ್ಟ್ correct correct correct.
correct ಅಲ್ವಾ? ಈ ರೀತಿಯಾದ ಅಭಯ
Home stay ಮೇಲೆ ಮಂಗಳೂರಲ್ಲಿ ಹಲ್ಲೆ ಮಾಡಿ ನೈತಿಕ ಪೊಲೀಸ್ಗಿರಿ ತೋರಿಸಿದ್ದು ಎಷ್ಟು ತಪ್ಪು, ಒಬ್ಬ ಕೇಸರಿ ಶಾಲ್ ಹಾಕೊಂಡಿದ್ದಾನೆ ಅಂತ ನೈತಿಕ
ಎಲ್ಲಾರ್ಗು ಹೇಳ್ತಾರದ್ ಮೇಡಮ್.
ಅಂದ್ರೆ ನಿಮ್ಗೆ 20 ವರ್ಷದಿಂದ ಬೇರೆ ವಿಷಯ ಸಿಕ್ಕಿಲ್ಲ,
ಪೊಲೀಸ್ಗಿರಿ.
ಸರ್ ನೀವು ಇರಿ ಸರ್, ಸರ್ ನೀವು ಸುಮ್ಮನಿರಿ ಸರ್, ನಮ್ಮನ್ನ ಮಾತಾಡಕ್ ಬಿಡಿ ಸರ್.
ನೀವು ಮದ್ದೂರು ಒಂದೇ ಅಂತ ಹೇಳಿದ್ರಲ್ಲ.
ಅನ್ಯಾಯ ಆಗ್ತಾ ಇರೋದು ನಮ್ಮ ಸಮುದಾಯಕ್ಕೆ, ನಾವು ಮಾತಾಡ್ಕೊಂತೀವಿ.
ಹಾ ಎಸ್, ಮಾತಾಡಿ ಸರ್.
ನಾನು ಇಲ್ಲಿ ಹೇಳ್ತಾ ಇರೋದು, ನಾನು ಯಾರನ್ನೂ ಸಮರ್ಥನೆ ಮಾಡಕ್ ಕೂತ್ಕೊಂಡಿಲ್ಲ ಮೇಡಮ್.
ಹ್ಮ್
ನಾನು ಹೇಳ್ತಾ ಇರೋದು ತಪ್ಪು ಯಾರೇ ಮಾಡಿದ್ರು ತಪ್ಪೆ.
ಹ್ಮ್ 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 ಜಯಂತ್, ನಾನೊಂದು ಪ್ರಶ್ನೆ ಕೇಳ್ತೀನಿ.
ನಂದು ಅದೇ ಪಾಲಿಸಿ ಯಾವತ್ತು, ಇವತ್ತು ಅದೇನೆ, ಮುಂದಕ್ಕೂ ಅದೇನೆ. ಇವತ್ತು ಮೇಡಮ್ ಇಲ್ಲ ಇಲ್ಲ,
ಇಲ್ಲ, ಈಗ ನಮ್ಮ ಹಿಂದೂ ಸಂಘಟನೆಗಳು ಅಥವಾ ನೀವು ಹಿಂದೂ ಧರ್ಮ ಪರಿಪಾಲಕರು, ಸಂರಕ್ಷಕರು, ನಿಮಗೆ ಸಮಾಜದಲ್ಲಿ ಈಗ ಸರ್ ಹೀಗೆ ಮುಂದುವರಿಯಕ್ಕಂತ ಆಗೋದಿಲ್ವಾ? ಸಮಾಜ ಒಬ್ರಿಗೊಬ್ರು ಬೈಕೊಂಡು, ಒಬ್ರಿಗೊಬ್ರು ಕಲ್ಲೆಸ್ಕೊಂಡು, ಒಬ್ರಿಗೊಬ್ರು ದೂಷಿಸ್ಕೊಂಡಂತೂ ಬದುಕಕ್ಕಾಗೋದಿಲ್ವಾ? ಒಂದ್ ಸಾಮರಸ್ಯ ಬೇಕೇ ಬೇಕು. ನಿಮ್ಮ ಪ್ರಕಾರ ಏನಾಗ್ಬೇಕು ಈಗ ಸಮಾಜದಲ್ಲಿ? ಹೇಗ್ ವರ್ತಿಸ್ಬೇಕು ಅಂದ್ರೆ ಏನಾಗ್ಬೇಕು ಮುಂದೆ?
ನನಗೆ ಸಮಯ ಬೇಕು ಮೇಡಮ್.
ಪ್ಲೀಸ್ ನೀವು ತಗೊಳ್ಳಿ.
ನಾನು ಬರೀ ಶಾರ್ಟ್ ಕಟ್ಸಲ್ಲಿ ಹೋಗೋಕ್ಕಾಗಲ್ಲ ನೋಡಿ.
ಯಾಕಂದ್ರೆ ಸಮಯ ಲಿಮಿಟೆಡ್ ಇರುತ್ತೆ.
ಅಲ್ಲ, ಲಿಮಿಟೆಡಲ್ಲೇ ಹೇಳ್ತಿದ್ದೀನಿ ಮೇಡಮ್. ಹೇಳಕ್ ನನಗೆ 2 ನಿಮಿಷ ಟೈಮ್ ಕೊಡಿ, ನಾನು ಹೇಳ್ತೀನಿ ನೋಡಿ.
ಪ್ಲೀಸ್ ಪ್ಲೀಸ್ ಹೇಳಿ ಹೇಳಿ.
ನಾನು ಇವತ್ತವರೆಗೂ ಹೇಳಲಿಲ್ಲ.
ಹ್ಮ್
ಈ ರೀತಿಯಾದಂಥ ಘಟನೆಗಳು ಇವತ್ತು ಸಹಸ್ರಾರು ಇದೆ ನನ್ನ ಹತ್ರ, ನೋಟ್ ಮಾಡಿ ಹೇಳ್ಬೋದು, ಬಟ್ ನೀವು ಸಮಯ ಕೊಡ್ತಾ ಇಲ್ಲ.
ಹೌದೌದು.
ನೋಡಿ, ಮಸೀದಿಗಳೊಳಗಡೆ ಕಲ್ಲು ಹೆಂಗೆ ಬರುತ್ತೆ ಅನ್ನೋದಕ್ಕೆ ಫಸ್ಟ್ ತನಿಖೆ ಆಗಬೇಕು.
ಹ್ಮ್ ಹ್ಮ್
ಉತ್ಸವಗಳು ನಮ್ಮ ಒಂದು ಪ್ರತೀಕ, ಧರ್ಮದ ಪ್ರತೀಕ.
ಹ್ಮ್ ಹ್ಮ್
ಆಕಾಶಾತ್ ಪತಿತೋತೋಯಂ ಯಥಾಸಾಗರಂ ಪ್ರತಿಗಚ್ಚತಿ ಸರ್ವದೇವಂ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ ಅಂತ ಹೇಳುವಂಥ ವೇದದ ವಾಕ್ಯದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥದ್ದು ಹಿಂದೂ ಸಮಾಜ.
ಹ್ಮ್
ಅಂದರೆ ಆಕಾಶದಿಂದ ಬಿದ್ದಂಥ ಪ್ರತಿಯೊಂದು ಮಳೆಯ ಹನಿ ಬಿಂದುವು ಹೇಗೆ ಸಾಗರದಲ್ಲಿ ಹೋಗಿ ಐಕ್ಯ ಆಗುತ್ತೋ, ನೀನು ಯಾವುದೇ ರೀತಿಯಲ್ಲಿ ಪರಮಾತ್ಮನನ್ನು ಉಪಾಸನೆ ಮಾಡಿದ್ರು ಕೂಡ ಅದು ಶ್ರೀಮನ್ ನಾರಾಯಣನ ಪಾದಕ್ಕೆ ಹೋಗುತ್ತೆ, ಅಥವಾ ಒಂದು ಪರಮಾತ್ಮನ ಪಾದಕ್ಕೆ ಸೇರುತ್ತೆ, ಅಥವಾ ಒಂದು ಅತೀತೇಂದ್ರಿಯವಾದ ಶಕ್ತಿಗೆ ಹೋಗಿ ಸೇರುತ್ತೆ ಅಂತ ಹೇಳುವಂಥದ್ದೇ ನಮ್ಮ ನಂಬಿಕೆ. ಅದಕ್ಕೆ ಬದ್ಧರಾಗಿ ನಾವು ಬದುಕ್ತಾ ಇದ್ದೀವಿ. ಆದರೆ ಇವತ್ತು ಎಲ್ಲೋ ಒಂದು ಕಡೆ ಇಂಥ ಘಟನೆಗಳು ನಡೆದಾಗ ಆ ಆಕ್ರೋಶಭರಿತವಾದಂಥ ಸಮಾಜ, ನೂರು ನೂರು ಕೋಟಿಗೂ ಮಿಗಿಲಾದಂಥ ಹಿಂದೂ ಸಮಾಜನ ಯಾರು ಕಂಟ್ರೋಲಲ್ಲಿ ಇಟ್ಕೊಳಕ್ಕಾಗಲ್ಲ. ಆದರೆ ಹಿಂದೂ ಸಮಾಜಕ್ಕೆ ಒಂದು ಉತ್ತಮ ಉಚ್ಚ ಮಟ್ಟದ ಒಂದು ಗುಣ ಇದೆ, ಅದೇನಂದರೆ ಸಹಿಷ್ಣುತೆ. ಯಾರು ವಿರೋಧ ಮಾಡೋಕ್ಕೋಗಲ್ಲ. ಆದರೆ ಅವ್ರ ಮೇಲೆ ಯಾವಾಗ ದಬ್ಬಾಳಿಕೆಗಳು ಜಾಸ್ತಿ ಆಗುತ್ತೋ, ಯಾವಾಗ ತೊಂದರೆಗಳು ಜಾಸ್ತಿ ಆಗುತ್ತೋ ಅವಾಗ ಸಿಡ್ದೇಳ್ತಾರೆ. ಅವಾಗ ಎಲ್ಲೋ ಈ ಥರದೊಂದು ನಡಿಬಾರ್ದಂಥ ಘಟನೆಗಳು ನಡೆಯುತ್ತೆ. ಇವಾಗ ಹೇಳಿದ್ರಲ್ಲ, ಅವಾಚ್ಯ ಪದ ಬಳಕೆ ಮಾಡಿದರೆ ಅದು ತಪ್ಪೆ. ಆದರೆ ಅದನ್ನು ಯಾವ ಸಂದರ್ಭದಲ್ಲಿ ಬಳಸಿದ್ರು, ಯಾಕಾಗಿ ಬಳಸಿದ್ರು, ಅಲ್ಲಿ ಏನು ತಪ್ಪಾಯಿತು ಅನ್ನೋದನ್ನ ಪೂರ್ವಪರ ನೋಡ್ದಿರಾ ಕಟ್ ಅಂಡ್ ಪೇಸ್ಟ್ ಇಟ್ಕೊಂಡು ಮಾತಾಡಿದ್ರೆ ಅದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ನೀವು ಕಟ್ ಅಂಡ್ ಪೇಸ್ಟ್, ಅವರು ಕಟ್ ಅಂಡ್ ಪೇಸ್ಟ್.
ಯಾಕೆ ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ ಕಟ್, ನಾನು ಹೇಳ್ತಾ ಇರೋದು ಈಗ ಆ ವ್ಯಕ್ತಿಗಳು ಆ ಥರ ಕೂಗಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಆಗುತ್ತೆ. ಇವತ್ತು ಯಾರು ನೀವು ಹೇಳಿದ್ರಲ್ಲ FIR ಆಗಿದೆ, ಯಾರ್ಯಾರು ಈ ಥರ ಪೊಲೀಸ್ ಆಜ್ಞೆಗಳನ್ನು ಪಾಲನೆ ಮಾಡಿಲ್ಲ ನೋಡಿ, DJ ಮೇಲೆ ಹಾಕಿದ್ರಿ, ನಾಗಮಂಗಲದಲ್ಲಿ ನಡೀತು, ಕೆರೆಗೋಡಲ್ಲಿ ನಡೀತು, ಶಿವಮೊಗ್ಗದಲ್ಲಿ ನಡೀತು, ಕೋಲಾರದಲ್ಲಿ
DJ ban ಮಾಡಿ.
ಒಂದ್ ನಿಮಿಷ ಪ್ಲೀಸ್.
ನಡೀತು. ಸರ್ ಸರ್ ಒಂದ್ ನಿಮಿಷ ಇರ್ರಿ ನೀವು,
ನೋ ನೋ, ನೀವ್ ಹಂಗಂದ್ರೆ ಈದ್ ಮಿಲಾದಿಗೆ
30 ಸೆಕೆಂಡ್, 30 30 ಸೆಕೆಂಡ್,
ನೀವು ಇರ್ರಿ ರೇ.
ಡಿಜೆ ಹಾಕಿದ್ದಾರೆ ಭದ್ರಾವತಿಯಲ್ಲಿ, ಬೇಡ.
30 30 ಸೆಕೆಂಡ್, 30 second, 30 second, 30 second, 30 second Radha ಅವ್ರೆ.
No discussion, no discussion. Yes, ಮುಗೀತು ಸರ್ ನಿಮ್ ಟೈಮ್ ಅಪ್.
ಇಲ್ಲ ಮೇಡಮ್, ಒಂದೇ ನಿಮಿಷ ಮೇಡಮ್, ಲಾಸ್ಟ್ ಮುಗಿಸ್ತೀನಿ ನಾನು.
ಉಮೇಶ್ ಅವರು, ಉಮೇಶ್ ಅವರು, yes, no no
30 ಸೆಕೆಂಡ್ ರಾಧಾ ಅವರೇ. 30 ಸೆಕೆಂಡ್, 30 ಸೆಕೆಂಡ್.
ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ
no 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 no, ಎಲ್ಲರೂ
DJ
madam,
ಹಂಗೆ ಬರ್ತಾರೆ. ಆಮೇಲೆ ಆಮೇಲೆ
ಸ್ವಲ್ಪ ಕ್ಲಾರಿಫೈ ಮಾಡ್ಬೇಕು.
ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ ಮೇಡಮ್, ಒಂದೇ
ನನಗೆ ಅನ್ಕಂಟ್ರೋಲ್ ಆಗ್
30 ಸೆಕೆಂಡ್, 30 ಸೆಕೆಂಡ್ ಹೇಳ್ಬಿಡ್ತೀನಿ.
ನೋ, ಅವ್ರು ಮುಗಿಸ್ತಾರೆ.
ಇವತ್ತು ನೋಡಿ, ಭಗವಂತನನ್ನ ಯಾವ ರೀತಿಯಲ್ಲಿ ಬೇಕಾದರೂ ಉಪಾಸನೆ ಮಾಡ್ಬೋದು. ಇವತ್ತು ಆ ಮಕ್ಕಳು ಮಾಡಿದಂಥ ಆಕ್ರೋಶದ ನುಡಿಯಿಂದ ಇವತ್ತೊಂದು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ನಾನಿದ್ದೀನಿ. ಹಿಂದೂ ಸಮಾಜ ನಂಗೆ ಕೊಟ್ಟಿರ್ತಕ್ಕಂಥ ಅಲ್ಲ ಗುರುತರವಾದ ಜವಾಬ್ದಾರಿಯಲ್ಲಿರೋರು ಇವತ್ತು ಸಬು ಬೀಳ್ಬೇಕಾಗಿದೆ.
ಸರಿ, ಮುಗಿಸಿ.
ಅಲ್ಲಿ ನಡೆದಂಥ ದಾಳಿ ಇವತ್ತು ಮರೆ ಆಯಿತು, ಆದ್ರೆ ಇವ್ರು ಆಡಿದಂಥ ಮಾತು ಇವತ್ತು ನಿಂತ್ಕೊಳ್ತಾ ಇದೆ.
ಆಲ್ ರೈಟ್, ಉಮೇಶ್ ಅವ್ರಿಗೆ ನಾನು ಅವಕಾಶ ಕೊಡ್ಬೇಕು. ಉಮೇಶ್ ಅವರೇ, ಈಗ ಉದಾಹರಣೆಗೆ ಸರ್, ಇಲ್ಲಿ ಎರಡು ವೈರುಧ್ಯಗಳು. ನಾವು ಹಿಂದೂಗಳು ವಿಗ್ರಹಾರಾಧಕರು, ಅವರು ವಿಗ್ರಹಾರಾಧಕರ ಅಲ್ಲ. ವಿಗ್ರಹಾರಾಧನೆ ಮಾಡೋದು ಅವರ ಒಂದು ಧರ್ಮದ ಪ್ರಕಾರ ಅದು ಆರಾಮ. ಆದ್ರೆ ನೀವು ಎಂತಹ ಸಮಾಜದಲ್ಲಿದ್ದೀರಿ ಅಂತಂದ್ರೆ ಪರಸ್ಪರ ಕೋಮು ಸೌಹಾರ್ದತೆಯಿಂದ, ಪರಸ್ಪರ ಸಹಿಷ್ಣುತೆಯಿಂದ ಜೀವನ ಮಾಡಬೇಕಾದಂತ ನಿಮ್ಮ ರೀತಿ ರಿವಾಜುಗಳು, ನಿಮ್ಮ ಸಂಪ್ರದಾಯ ಸಂಸ್ಕೃತಿಗಳು ಏನೇ ಹೇಳಿದ್ರು ನಿಮ್ಮ ನಂಬಿಕೆಗಳು ಬೇರೆಯವರನ್ನ ಶೋಷಣೆಗೆ ಒಳಪಡಿಸ್ತಾ ಇದ್ದೇವೆ ಅಂತಂದಾಗ ಅದು ಕಾನೂನು ಪ್ರಕಾರ ತಪ್ಪಾಗುತ್ತೆ. ಸೊ ನಿಮ್ಮ ನಂಬಿಕೆ ನೀವು ವಿಗ್ರಹಾರಾಧನೆ ಮಾಡೋದಿಲ್ಲ, ಹಂಗಂತ ಬೇರೆಯವರು ವಿಗ್ರಹಾರಾಧನೆ ಮಾಡ್ತಾ ಇದ್ದಾರೆ ಅಂತ ಅದನ್ನ ನೀವು ಖಂಡಿಸುವುದು, ದೂಷಿಸುವುದು ಅಥವಾ ಅವರ ಸಂಸ್ಕಾರ ಸಂಸ್ಕೃತಿಗೆ ಅಡ್ಡಿಪಡಿಸುವುದು ಅದು ತಪ್ಪು.
ಹೌದು.
ಈಗ ಒಂದ್ ಸೈಡ್ ಇಂದ ಈಗ ನಾವು ವಿಗ್ರಹ ಆರಾಧಕರು, it's okay, ನೀವು ವಿಗ್ರಹ ಆರಾಧನೆ ಮಾಡದೇ ಇದ್ರು ನಾವು ನಿಮ್ಮ ಒಂದು ಆಚಾರ ವಿಚಾರಗಳನ್ನ ಗೌರವಿಸ್ತೀವಿ ಅಂತ ಸೌಹಾರ್ದತೆ ಸಹಿಷ್ಣುತೆಯನ್ನ ಪ್ರದರ್ಶಿಸುವಾಗ, ನಾವು ವಿಗ್ರಹಾರಾಧಕರಲ್ಲ ಅನ್ನುವವರು ವಿಗ್ರಹಾರಾಧನೆಗೆ ಅದೇ ಸಹಿಷ್ಣುತೆಯನ್ನ ತೋರ್ಸೋದಕ್ಕೆ ಬಹಳ ಹಿಂದೇಟ ಹಾಕ್ತಾ ಇದ್ದಾರೆ ಪದೇ ಪದೇ ಘಟನೆಗಳನ್ನ ನೋಡಿದಂತಹ ಸಂದರ್ಭದಲ್ಲಿ. ಇದಕ್ಕೇನ್ ಪರಿಹಾರ?
ಅವರು ನಮ್ಮ ಸ್ನೇಹಿತರು ಹೇಳ್ದಂಗೆ ಧರ್ಮ ಸಹಿಷ್ಣುತೆಯನ್ನು ಬಳಸ್ಕೋಬೇಕು. ಕೇವಲ ಅವರು ಧರ್ಮಕ್ಕೆ ಸೀಮಿತವಾಗಿದ್ದಾರೆ, ರಾಷ್ಟ್ರಭಕ್ತಿಯನ್ನು ಬಳಸ್ಕೋಬೇಕು. ಯಾರು ಹೇಳಿದ್ರಲ್ಲ ನೀವು,
ಮಾನವ ಸಹಜ ಪ್ರೀತಿ ಬೆಳೆಸ್ಕೊಂಡ್ರೆ ಸಾಕು ಸರ್.
ಇರ್ಲಿ ಇರ್ಲಿ ಇರ್ಲಿ, ಅವರು ಅತಿ
ಹಾ ಹಾ
ರಾಷ್ಟ್ರಭಕ್ತಿ ಓಪನ್ ಆಗಿ ಹೇಳಕ್ ಹೇಳಿ, ವಿದಿನ್ ಬ್ರಾಕೆಟ್ಸ್ ಅಲ್ಲ, ಓಪನ್ ಆಗಿ ಹೇಳಕ್ ಹೇಳಿ.
ಅತಿ ಹೆಚ್ಚು ಅವರು ಇಂಪಾರ್ಟೆನ್ಸ್ ಕೊಡುವಂಥದ್ದು, ಅವರು ಧರ್ಮಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಅವ್ರ ಧರ್ಮನೇ ಶ್ರೇಷ್ಠ ಅವರಿಗೆ. ದೇಶಭಕ್ತಿ ಅಥವಾ ಇನ್ನೊಬ್ಬರ ಗೌರವ ಭಾವನೆಗಳನ್ನು ಗೌರವಿಸಬೇಕು ಅನ್ನೋದು.
ಸರ್ ಧರ್ಮ ಮತ್ತು ಸರ್ ಧರ್ಮ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಧರ್ಮ ಮತ್ತು ದೇಶ
ದೇಶಭಕ್ತಿ ಧರ್ಮ ಹೇಗೆ ಬರುತ್ತೆ?
ಹೌದು
ಎರಡು ಸಮಾನಾಂತರ ರೇಖೆಗಳಾಗಿ ಹೋಗ್ಬೇಕೇ ಹೊರತು ಒಂದಕ್ಕೊಂದು ಬೆರ್ತರೆ ಈಗ ನಡಿ ಪಾಕಿಸ್ತಾನ ಅಫ್ಘಾನಿಸ್ತಾನ ಆಗುತ್ತೆ. ಸೊ ಧರ್ಮ ಬೇರೆ ಮತ್ತು ದೇಶ ಬೇರೆ.
ಮೇಡಮ್, ಈಗ ವಿವಿಧತೆಯಲ್ಲಿ ಏಕತೆಯನ್ನ ಕಾಣಬೇಕು ಅನ್ನೋದು ಉದ್ದೇಶ ಅಲ್ವಾ?
ಸೊ ಹೀಗಾಗಿ ಎರಡನ್ನು ಮಿಕ್ಸ್ ಮಾಡಿದ್ರೆ
ಅಲ್ಲಲ್ಲ, ಎರಡೂ ಬೇಡ, ಅವರವರ ವೈಯಕ್ತಿಕ ಅವ್ರ ಆಚರಣೆ ಮಾಡ್ಕೊಳ್ಳಿ. ಆದ್ರೆ ಬಹುಸಂಖ್ಯಾತರು ಇರುವಂತ ಜಾಗಗಳಲ್ಲಿ ಅವರು ಗೌರವಿಸ್ಬೇಕಲ್ವಾ? ಕೇವಲ ಪಾಪ ಅಲ್ಲಲ್ಲ ಅಲ್ಲಲ್ಲ, ನಾವೇ ಮೇಡಮ್, ನಾವು ದೊಡ್ಡವ್ರು, ನಾವು ಪಾಠ ಮಾಡಬೇಕು.
ಅದನ್ನ ಯಾರು ಪಾಠ ಮಾಡ್ಬೇಕು ಸರ್? ಈಗ ಅದನ್ನ ಯಾರು ಪಾಠ ಮಾಡ್ಬೇಕು ಸರ್? ಈಗ ಅದೇ ಪ್ರಶ್ನೆನಾ ನಾನು ಒಂದ್ ಸ್ವಲ್ಪ
ಈಗ ಕೋಸಂಬರಿ ಪಾನ್ಕ ಹಂಚಿಬಿಟ್ರೆ ಅದೆಲ್ಲ ಧಾರ್ಮಿಕ ಭಾವನೆಗಳು ಎಲ್ಲ ಬೆಸಿತವೆ ಅಂತ ಹೇಳಿ ಹೇಳೋದಿಲ್ಲ.
ಈಗ ಸರ್ ನಾನು ಅದನ್ನೇ ಪ್ರಶ್ನೆನ Razak better person to answer ಅಂತ ಅನ್ಸುತ್ತೆ. ನೀವೆಲ್ಲರೂ ವಿತ್ ನಾನು ಬರ್ತೀನಿ, ಟೈಮ್ ಇದೆ ತುಂಬಾ, ನಾ ಬರ್ತೀನಿ ಸರ್.
ಹಾಗಾಗಿ ಮೇಡಮ್, ಅಲ್ಲ ಹೇಳ್ಬಿಡ್ತೀವಿ, ನಮ್ಮ ಪಕ್ಷ ಸ್ಟ್ಯಾಂಡ್ ಹೇಳ್ಬಿಡ್ತೀವಿ ನಾವು ಇದನ್ನ.
ಈಗ ವಿಗ್ರಹಾರಾಧನೆ ಮಾಡುವಂತವರು ವಿಗ್ರಹಾರಾಧನೆಯನ್ನ ಒಪ್ಪದವರ ಆಚಾರ ವಿಚಾರ ಸಂಸ್ಕೃತಿಯನ್ನ ಗೌರವಿಸ್ತಾರೆ ಮತ್ತು ಸಹಿಷ್ಣುತೆಯಿಂದ ನಡೆದುಕೊಳ್ತಾರೆ.
100% ಗೌರವಿಸ್ತಾರೆ,
ಆದರೆ ವಿಗ್ರಹಾರಾಧನೆ ಮಾಡಬಾರದು ಅನ್ನುವಂತಹ ಒಂದು ಆಚಾರ ವಿಚಾರ ಉಳ್ಳಂತಹ ಕೋಮು ವಿಗ್ರಹಾರಾಧನೆ ಮಾಡುವವರನ್ನ ಅಥವಾ ವಿಗ್ರಹಾರಾಧನೆ ಮಾಡೋದನ್ನ ಯಾಕೆ ಸಹಿಸ್ಕೊಳ್ಳೋದಿಲ್ಲ? ಯಾಕಂದ್ರೆ ನಾವೆಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ಇರೋದ್ರಿಂದ, ಬಟ್ ಪದೇ ಪದೇ ಘಟನೆಗಳು ಇಂಥವು ನಡೀತಾ ಇದೆ ಸರ್.
ಸಹಿಸ್ಕೊಳ್ತಾರೆ. ಧರ್ಮ ಹೇಳುತ್ತೆ,
ನಾವು ಒಂದು ಸಮಾಜದ ಸ್ವಾಸ್ಥ್ಯ ಕಾಪಾಡಕ್ ಮಾತಾಡೋಣ. ಸೊ ಇಂಥವುಗಳನ್ನ ಯಾಕೆ ಧರ್ಮ ಮತ್ತು ದೇಶ ಬೇರೆ ಅಂತ ಹೇಳ್ಕೊಡಲಾಗತ್ತಾ? ಸಮಾಜಕ್ಕೋಸ್ಕರ ನೀವು ಹೇಗೆ ನಡ್ಕೊಳ್ಳಬೇಕು, ನಿಮ್ಮ ಧರ್ಮ ಆಚಾರ ವಿಚಾರಗಳು ಎಲ್ಲಿಯವರೆಗೆ ಸೀಮಿತವಾಗಿರಬೇಕು, ಹೊರಗಡೆ ಸಮಾಜದ ಸ್ವಾಸ್ಥ್ಯಕ್ಕೆ ಸಹಿಷ್ಣುತೆಗೆ ನೀವು ಹೇಗೆ ನಡ್ಕೊಳ್ಬೇಕು ಅನ್ನೋದರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದ್ದಂಗಿದೆ ಮುಸಲ್ಮಾನ ಬಾಂಧವರಲ್ಲಿ.
ಧರ್ಮದ ಪಾಲನೆ ಮಾಡುವವನು ಈ ದೇಶದ ರಕ್ಷಣೆಗೆ ನಿಂತಿಲ್ಲ, ಈ ದೇಶಕ್ಕೆ ಗೌರವಿಸಿಲ್ಲ ಅಂದರೆ ಒಂದು ಧರ್ಮದವನೇ ಅಲ್ಲ.
ಯಾಕಂದ್ರೆ ನಾವು ಬಹುಧರ್ಮೀಯರು ವಾಸಿಸ್ತಾ ಇರೋದು, ಬಹುಧರ್ಮೀಯರು ಬಹು ಆಚಾರ ವಿಚಾರ ಸಂಸ್ಕೃತಿ ಉಳ್ಳಂತ ಜನರು.
ಮೊದಲನೇದು. ವಿಗ್ರಹಾರಾಧನೆ ಆದರೂ ಮಾಡಲಿ, ಅದೆಲ್ಲ ಇರಲಿ, ಪರಧರ್ಮಕ್ಕೆ ಗೌರವ ಇಲ್ಲ ಅಂತ ಹೇಳಿದ್ರೆ ಅವನು ಮುಸಲ್ಮಾನನೇ ಅಲ್ಲ.
ಆ
ಪವಿತ್ರ ಕುರಾನ್ ಹೇಳುತ್ತೆ, ಲಕುಂ ದೀನುಕುಂ ವಲಿಯ ದೀನ್, ನಿನ್ನ ಧರ್ಮ ನಿನಗೆ ಪ್ರಿಯವಾಗಿದ್ರೆ ಅವ್ರ ಧರ್ಮ ಅವ್ರಿಗೆ ಪ್ರಿಯವಾದದ್ದು, ಅದನ್ನು ಗೌರವಿಸುವುದೇ ನಿನ್ನ ಧರ್ಮ.
ಹ್ಮ್ ಹ್ಮ್
ನನಗೆ ಭಕ್ತಿ ಇಲ್ಲ ಅಂತ ತಿಳ್ಕೊಳ್ಳಿ, ಆದರೆ ಇವಾಗ ನನ್ನ ತಾಯಿ ಅಂತ ತಿಳ್ಕೊಂಡು ಹೋಗ್ಬೋದಲ್ಲ.
ಹ್ಮ್.
ಒಂದು ದೇವಸ್ಥಾನದಲ್ಲಿ ಒಂದು ದೇವಿ ಇದೆ, ಒಂದು ರೂಪ, ಒಂದು ಆಕಾರ, ಅದಕ್ಕೆ ನಾವು ಪೂಜಿಸೋದಿಲ್ಲ, ಭಕ್ತಿ ಇಲ್ಲ, ಆದರೆ ಗೌರವ ಇದ್ದೇ ಇದೆ. ಅದನ್ನು ತಾಯಿ ಅಂತ ತಿಳ್ಕೊಂಡು ಹೋದ್ರೆ ಯಾರು ಅದಕ್ಕೆ ಪ್ರಶ್ನೆ ಮಾಡಕ್
ಆ ತರದ ಭಾವನೆ ನಿಮಗಿದೆ ರಜಾಕ್ ಅವರೇ?
ಇಲ್ಲ, ಎಲ್ರಿಗೂ ಇದೆ ಇದು.
ಯಾಕೆ ಅಂದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಎಲ್ಲರಿಗೂ ಇಲ್ಲ ಅಂತ ಇಲ್ಲ.
ಮೇಡಮ್, ನಿನ್ನೆ ಇದು ನಡೀತಲ್ಲ, ಇದ್ರ ಬಗ್ಗೆ ಒಂದು ಸೆಂಟೆನ್ಸ್ ಹೇಳ್ಬಿಡ್ತೀನಿ, ಒಂದು ಸೆಂಟೆನ್ಸ್ ಸತ್ಯ ಹೇಳ್ತೀನಿ, ಒಂದೇ ಒಂದು ಸೆಂಟೆನ್ಸ್ ಅಲ್ಲಿ ಸತ್ಯ ಹೇಳ್ಬಿಡ್ತೀನಿ.
I'm sorry, I'm sorry, I'm sorry, ನಾನು ಹೇಳಿ ಎಲ್ಲರೂ ಅಂತ ಅಲ್ಲ, ಎಲ್ಲರೂ ಅಂತಲ್ಲ, ತುಂಬಾ ತುಂಬಾ ಧಾರ್ಮಿಕವಾಗಿ ತಮ್ಮನ್ನು ಪ್ಲೀಸ್.
7:45ಗೆ ಇದು ಶುರುವಾಯಿತು KalluToorata. 10 ಗಂಟೆಗೆ ಒಳಗಡೆ, 10 ಗಂಟೆಗೆ ಒಳಗಡೆ ಅರೆಸ್ಟು ಆಯ್ತು, ಮೆರವಣಿಗೆನೂ ಮುಗೀತು, ಗಣೇಶ ವಿಸರ್ಜನೆನೂ ಆಯ್ತು.
ನಾನು ಹೇಳ್ತಿರೋದೇನು ನೀವ್ ಹೇಳಿ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ರಜಾಕ್ ಅವ್ರೆ, ಈಗ ನೀವು ನಿಮ್ಮ ಮಧ್ಯೆ ಜಗಳ ತಂದಿಟ್ಟು ರಜಾಕ್ ಅವ್ರೆ, ರಜಾಕ್ ಅವ್ರೆ, ರಜಾಕ್ ಅವ್ರೆ, ನಿಮ್ಮ ಮಧ್ಯೆ ಜಗಳ ತಂದಿಟ್ಟು ಜೋರ್ ಜೋರಾಗಿ ಚೀರ್ಸಿ ನಮ್ TRP ಹೆಚ್ಚು ಮಾಡ್ಕೊಳ್ಳೋಕೆ ನಾನು ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ.
ಮಾರನೇ ದಿನ ರಾಜಕಾರಣ ಶುರುವಾಗಿದ್ದು ಬೆಳಿಗ್ಗೆ, ಇದುವರೆಗೂ ಉರಿತಾ ಇರೋದು. ನಾನು ಅದಕ್ಕೂ ಬಂದಿಲ್ಲ, ನಾನು ಸತ್ಯ ಮಾತಾಡ್ತಿರೋದು
ಸಮಾಜದ ಜವಾಬ್ದಾರಿಯುತ, ಸಮಾಜದ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ಧರ್ಮದ ಚೌಕಟ್ಟು ಮತ್ತು ಸಮಾಜದಲ್ಲಿ ಇತರ ಧರ್ಮೀಯರ ಜೊತೆಗೆ ಸಹಬಾಳ್ವೆ, ನಿಮ್ಮ ಧರ್ಮದ ಆಚಾರ ವಿಚಾರಗಳನ್ನ ಇಟ್ಕೊಂಡು ಎಲ್ಲಿಗೆ ಸೀಮಿತ ಆಗ್ಬೇಕು, ಎಲ್ಲಿಗೆ ಬಂದಾಗ ನೀವು ಸಹಿಷ್ಣುತೆಯನ್ನ ಕಾಪಾಡ್ಕೊಳ್ಬೇಕು ಅನ್ನೋದರ ಒಂದು ಮಧ್ಯದ ರೇಖೆ ಯಾರು ಹೇಳ್ಕೊಡ್ಬೇಕು?
ಮೇಡಮ್. ಸ್ವಾತಂತ್ರ್ಯದ ಹೋರಾಟದಿಂದ ಹಿಡಿದು ಇತ್ತೀಚೆಗೆ ಮೊನ್ನೆಷ್ಟಿಗೆ ನಾವು ಹಿಂದೂ ಮುಸ್ಲಿಂ ಭಾಯ್ ಭಾಯ್ ಅಂತ ಒಗ್ಗಟ್ಟಿನಿಂದ ಬಾಳಿದ್ವಿ. ಇತ್ತೀಚೆಗೆ ನಡೀತಾ ಇರೋದು ಏನು ಅಂತ ಹೇಳಿದ್ರೆ, ಮಸೀದಿಯಲ್ಲಿರುವ ಗುಂಡಾಗಳಿರ್ತಾರೆ ಅಂತ ಇವರು ಗೊತ್ತಿಲ್ವಾ, ಅಷ್ಟು ಜ್ಞಾನ ಇಲ್ವಾ ಅಂತ ಕೇಳೋ ರಾಜಕಾರಣಿಗಳಿದ್ದಾರೆ ಇವತ್ತು. ಆರ್ ಅಶೋಕ್ ಅಂತವರು. ಇವ್ರಿಗೆ ಏನು ಬೇಕು ಅಂದರೆ ರಾಜಕಾರಣ, ರಾಜಕಾರಣದ ಲಾಭಕ್ಕೆ ಧರ್ಮವನ್ನ ಬಳಸಿ ಈ ತರ ಮಾಡಿ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಿ.
ಮತ್ತೆ ಹೊಡೆದಿದಾರಲ್ಲ ಈಗ, ಈಗ ಹೊಡೆದಿದಾರಲ್ಲ, ಹೊಡೆದಿದಾರಲ್ಲ, ಈಗ ಸರಿ ಸರ್, ಈಗ ಒಂದ್ ನಿಮಿಷ, ಈಗ ಯಾವ್ದಾದ್ರು ರಜಾಕ್ ಅವ್ರೆ, ಯಾವ್ದಾದ್ರು ಈಗ ಸರಿ ಅಲ್ಲ ಕೇಳಿ, ಈ ಯಾವ್ದಾದ್ರು ಒಂದು ಮನೆಯಿಂದ ಒಂದು ಕಲ್ಲು ಬಂದಿದ್ರೆ, ಯಾವ್ದೋ ಪುಂಡ ಪೋಖ್ರಿಗಳು ಬೀದಿಯಲ್ಲಿ ನಿಂತ್ಕೊಂಡು ಹೊಡೆದಿದ್ರೆ, ಬಟ್ ಮಸೀದಿಯಿಂದ ಬಂದಾಗಲೇ ಪ್ರೊವೊಕೇಶನ್ ಆಗೋದು.
ಇವತ್ತು ಏನಾಗಿದೆ, ಮುಸ್ಲಿಂ ದ್ವೇಷ ಈಕ್ವಲ್ಸ್ ಟು ಹಿಂದುತ್ವ ಯಾವತ್ತಿಗೂ ಅಲ್ಲ. ತಪ್ಪು, ಶಿಕ್ಷೆ ಕೊಡೋಣ, ಜೊತೆಗೆ ನಿಂತ್ಕೊಂಡು ಶಿಕ್ಷೆ ಕೊಡೋಣ ಮೇಡಮ್. ಇದು ಪವಿತ್ರ ತಿಂಗಳು, ಪ್ರವಾದಿಯವರ ಹುಟ್ಟಿದ ತಿಂಗಳು, ಪವಿತ್ರ ತಿಂಗಳು ಇದು.
ಮಸೀದಿಯಿಂದ ಬಂದ್
ಆ ಗಣೇಶನ ಮೆರವಣಿಗೆ ಬರ್ತಾ ಇರುವಾಗ ಅವ್ರು ಅಟ್ಲೀಸ್ಟ್ ಒಂದು ಶರ್ಬತ್ ಮಾಡಿ ಕೊಟ್ಟಿದ್ದಿದ್ರೆ ಪ್ರಪಂಚಕ್ಕೆ ಒಂದು ಮೆಸೇಜು, ಜೀವನ ಪೂರ್ತಿ ನೆಮ್ಮದಿಯಾಗಿ ಬಾಳ್ಬೋದಾಗಿತ್ತು.
ಕರೆಕ್ಟ್
ಇವತ್ತು ಈ ಆಗಿದ್ದ ಅನಾಹುತದಿಂದ ಒಂದು ದಿನ ಒಂದು ಕ್ಷೇತ್ರ ನೀವು ಬಂದಿಡಬೇಕು ಅಂದರೆ, ಅಂಗಡಿಯಲ್ಲಿ ವ್ಯಾಪಾರ ಆಗಿಲ್ಲ ಅಂದರೆ, ಇವಾಗ ನಿನ್ನೆ ಅಷ್ಟೇ ನಿಮ್ಮ ಇಂಟರ್ವ್ಯೂನಲ್ಲಿ ಜ್ಯೋತಿ ಮಾತಾಡಿದ್ಲು, ನಿನ್ನೆನೆ ನಿಮ್ಮ ಇಂಟರ್ವ್ಯೂದಲ್ಲಿ ಏನು ಹೇಳಿದ್ಲು, ಇವತ್ತು ನಾನು ಸಂಪಾದನೆ ಮಾಡಿಲ್ಲ ನನ್ನ ಮಕ್ಕಳು ಊಟ ಹಾಕೋರು ಯಾರು ಅಂತ.
ಕರೆಕ್ಟ್ ಅವ್ರನ್ನ ಚೆನ್ನಾಗಿ ಅವ್ರು ಕರೆಕ್ಟಾಗಿ ಮಾತಾಡುವಾಗ್ಲೂ ವಿರೋಧ ಬೇಡ ಸರ್. ನಿಮ್ಮಲ್ಲಿ ಮೊಹರಂ ನಮ್ ಕಡೆ ಸರ್, ಒಂದ್ ನಿಮಿಷ ಅಬ್ದುಲ್ ರಜಾಕ್, ನಮ್ ಕಡೆ ಮೊಹರಂ ಅಲ್ಲಿ ನಿಮ್ ಅದು ಏನೋ ನೀವು ಮೆರವಣಿಗೆ ಬರ್ತೀರಿ, ಅವಾಗ ನಾವು ಹಿಂದೂಗಳು ಏನ್ ಮಾಡ್ತೀವಿ ಗೊತ್ತಾ, ಅಡ್ಡ ಮಲ್ಕೊಂಡ್ಬಿಡ್ತೀವಿ.
ಅದಕ್ಕೆ ನಮಗೂ ಹೊಟ್ಟೆ ಇದಾಗುತ್ತೆ. ಅಲಿ ಹಬ್ಬ ಹಾಂ
ಆಗ ಆ ಹಿಂದೂಗಳ ಭಾವನೆ ಏನು ಅಂತಂದ್ರೆ, ಈಗ ಈ ಲಕ್ಷ್ಮೀಶ್ವರದಲ್ಲಿ ದೂದ್ ಫಿರ್ನಾನ ಅಂತ ಇದೆ, ಅವ್ರನ್ನೆಲ್ಲ ಆ ದೇವಸ್ಥಾನದಲ್ಲಿ ಎಲ್ಲರೂ ಆಸಾರಜ್ಜ ಅಂತ ಕರೀತಾರೆ ಅವ್ರನ್ನ ಹಿಂದೂಗಳು.
ಹ್ಞೂ ಹ್ಞೂ ಹ್ಞೂ
ಆ ಮೊಹರಂ ಅಲ್ಲಿ ಮೆರವಣಿಗೆ ಬಂದಾಗ ಹಿಂದೂಗಳು ಮಲ್ಕತ್ತಾರೆ. ಯಾಕೆ ಅಂದ್ರೆ ಅವರಲ್ಲಿ ಏನಾದ್ರೂ ದುಷ್ಟಶಕ್ತಿಗಳು ದೆವ್ವಗಳು ಇದ್ದರೆ ಅದು ಎಳ್ಕೊಳ್ಳುತ್ತೆ ಅಂತ.
ಅದು ಎಳ್ಕೊಂಡ್ಬಿಡುತ್ತೆ.
ಆ ಸಹಿಷ್ಣುತೆಯನ್ನ ನಾವು ಪಾಲಿಸ್ತೀವಿ sir. The same time same,
ಎಲ್ಲಿ ಕಾಣಿಸ್ತಾ ಇದೆ ಮೇಡಮ್? Banu Mushtaq Dasara ಉದ್ಘಾಟನೆ ಮಾಡಿದ್ರೆ ಯಾರು ಹೊಟ್ಟೆ ಉರಿ,
I will add you. I will add you, madam.
ನೀವು ಒಂದೆರಡು ಪ್ರಕರಣ ಹೇಳ್ಬೇಡಿ, ಒಂದ್ ನಿಮಿಷ.
ಯಾರು ಹೊಟ್ಟೆ ಉರಿ ಮೇಡಮ್?
I will add.
so ಅಷ್ಟು ಅಷ್ಟು ಒಂದ್ ನಿಮಿಷ, ಅವರು ಮುಸಲ್ಮಾನರೇ ನೋಡಿ, ಅಷ್ಟು ಸಹಿಷ್ಣುತೆ.
KS Nisar Ahmed ಮಾಡ್ಬೋದು.